Hello everyone, so ಇದು ಮ್ಯಾಂಗೋ ಸೀಸನ್ ಇರೋದ್ರಿಂದ ನಾನು ಕೂಡ ಮ್ಯಾಂಗೋ ಬಳಸಿ ಒಂದು ರೆಸಿಪಿ ಮಾಡಿದ್ದೀನಿ. ಸೊ ನೀವು ಕೂಡ ಇದೇ ಥರ ರೆಸಿಪಿ ಮಾಡಬೇಕಾ? ಹಾಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುತ್ತಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿಬಿಟ್ಟು ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಗ ನಾವು ಹಾಕೋ ವಿಡಿಯೋ ನೋಟಿಫಿಕೇಷನ್ ಡೈರೆಕ್ಟ್ ನಿಮಗೆ ಬರುತ್ತೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನೆಂದು ಕಮೆಂಟ್ ಮೂಲಕ ತಿಳಿಸಿ. ಸೊ ಇದು ಮ್ಯಾಂಗೋ ಸೀಸನ್ ಇರೋದ್ರಿಂದ ವೆರೈಟಿ ವೆರೈಟಿ ಮ್ಯಾಂಗೋದಲ್ಲಿ ಏನೇನಾದ್ರು ರೆಸಿಪಿ ಮಾಡ್ಬೋದು. ಸೊ ನಾನಿವತ್ತು ಮ್ಯಾಂಗೋ ಬಳಸಿ mango candy ಮಾಡಿದ್ದೀನಿ. ಇದು ಮಾಡೋಕ್ಕೆ ಮೊದಲಿಗೆ ನಾನಿಲ್ಲಿ ಎರಡು ಮಾವಿನಕಾಯಿ ತಗೊಂಡು ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ನೀವು ಕೂಡ ನೀಟಾಗಿ ತೊಳ್ಕೊಳ್ಳಿ. ಅದಾದಮೇಲೆ ಇದನ್ನ ಒಂದು ಬಟ್ಟೆಯಲ್ಲಿ ನೀಟಾಗಿ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಅದಾದಮೇಲೆ ಇದನ್ನ ಮೇಲ್ಗಡೆ ಸಿಪ್ಪೆ ಇರುತ್ತಲ್ಲ, ಅದನ್ನ ನೀಟಾಗಿ ತಗೋಬೇಕು. ನಾನಿಲ್ಲಿ ನೋಡಿ ಈ ಥರ ನೀಟಾಗಿ ಮೊದಲಿಗೆ ಸೈಡಲ್ಲಿ ಎಂಚಸ್ ಇರುತ್ತಲ್ಲ ಅದನ್ನ ತೆಗೆದುಬಿಟ್ಟು ಎರಡು ಮಾವಿನಕಾಯಲ್ಲಿ ಕೂಡ ಸೈಡ್ ವಾಚಸ್ ತೆಗೆದುಬಿಟ್ಟು ಆಮೇಲೆ ಸಿಪ್ಪೆನ ತೆಗಿತಾ ಇದ್ದೀನಿ. ಸಿಪ್ಪೆ ಎಲ್ಲ ಒಡ್ತಾ ಆದಮೇಲೆ ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಇದು ಮಾವಿನಕಾಯಿ ಬಲ್ತಿರೋದ್ರಿಂದ ಮಧ್ಯಭಾಗದಲ್ಲಿ ಕಟ್ ಮಾಡೋಕ್ಕಾಗ್ತಿಲ್ಲ, ಹಾಗೆ ನಾನು ಸೈಡಲ್ಲೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೆ. ಕಟ್ ಮಾಡ್ಕೊಂಡಾದಮೇಲೆ ಈ ಥರ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಇದು ಮಿಕ್ಸಿಲಿ ಆಡಿಸ್ಕೊಳ್ಳೋದ್ರಿಂದ ದಪ್ಪ ದಪ್ಪ ಪೀಸಿದ್ರೆ ಸ್ವಲ್ಪ ಅದು ಇದು ಪೇಸ್ಟ್ ಆಗಲ್ಲ ಅಂದ್ಬಿಟ್ಟು ನಾನು ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಕಟ್ ಮಾಡಾಯಿತು. ಈಗ ಇದನ್ನ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇದನ್ನ ಪೇಸ್ಟ್ ಮಾಡ್ಕೊಬರ್ಬೇಕು. ಲೈಟಾಗಿ ಸ್ವಲ್ಪ ನೀರು ಹಾಕಬೇಕು. ಜಾಸ್ತಿ ನೀರು ಹಾಕಿದ್ರೆ ಅದು ತೆಳ್ಳಗಾಗುತ್ತೆ, ಆಗ ಅದು ಸರಿ ಬರಲ್ಲ. ಲೈಟಾಗಿ ಸ್ವಲ್ಪ ನೀರು ಹಾಕಿ ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಲ್ವ, ಇಷ್ಟಿದ್ರೆ ಸಾಕು. ಹೀಗಿದ್ರೆ ಅದು ಪರ್ಫೆಕ್ಟ್ ಅಂತ. ಈಗ ಇದನ್ನ ಒಂದು ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟು ಅದನ್ನ ಕಸ್ಬಿಟ್ಟು ಈಗ ನಾವೇನು ರೆಡಿ ಮಾಡ್ಕೊಂಡಿದ್ದೀವಿ, ಮಿಕ್ಸಿ ಆಡಿಸ್ಕೊಂಡಿದ್ದೀವಿ, ಅದನ್ನ ಹಾಕ್ಬಿಟ್ಟು ಕಮ್ಮಿ ಉರಿ ಮಾಡ್ಕೊಂಡು ಇದನ್ನ ತಿರ್ಗಿಸ್ಕೋಬೇಕು. ಇದು ಜಾಸ್ತಿ ಉರಿ ಮಾಡಿದ್ರೆ ಏನಾಗುತ್ತೆ, ಪಾತ್ರೆ ತಳ ಹಿಡಿತದೆ.
ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳಿ. ಒಂದು ಹಾಫ್ ಆನ್ ಅವರ್ ಆದಮೇಲೆ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಅಚ್ಚು ಬೆಲ್ಲ ಹಾಕಿದ್ದೀನಿ. ಅದು ಹಾಕಿ ಬೆಲ್ಲ ಎಲ್ಲ ಕರಗಿದ ಮೇಲೆ ಟೇಸ್ಟ್ ನೋಡಿ, ಆಗ ಏನಾದರೂ ಸಿಹಿ ಅಂಶ ಕಮ್ಮಿ ಆಯಿತು ಅನಿಸಿದ್ರೆ ಇನ್ನೊಂದು ಅರ್ಧ ಭಾಗದಷ್ಟು ಬೆಲ್ಲ ಹಾಕಿ ನೋಡಿ. ಕಲ್ಲರು ಲೈಟಾಗಿ ಈ ಥರ ರೆಡ್ ಕಲರ್ ಬರುತ್ತೆ. ಅದಾದಮೇಲೆ ಬೇಯಕ್ಕೆ ಬಿಟ್ಬಿಟ್ಟು ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಲೈಟಾಗಿ ಉಪ್ಪು ಹಾಕಿದ್ದೀನಿ. ನೋಡ್ಕೊಂಡು ಉಪ್ಪು ಹಾಕಿ, ಇಲ್ಲಾಂದ್ರೆ ಅದು ಸರಿ ಒಂದಲ್ಲ. ಮೂರು ಪ್ರಮಾಣ ಒಂದೇ ಥರ ಇರಬೇಕು, ಹುಳಿ, ಉಪ್ಪು, ಖಾರ ಎಲ್ಲ. ಅದೆಲ್ಲ ರೆಡಿ ಆದಮೇಲೆ ಗ್ಯಾಸ್ ಸ್ಟವ್ ಆಫ್ ಮಾಡಿಬಿಟ್ಟು ಈ ಕಡೆ ಒಂದು ತಟ್ಟೆಗೆ ತುಪ್ಪನ ಸವರ್ಕೊಂಡು ಇಟ್ಕೊಳ್ಳಿ. ಅದು ಆಫ್ ಮಾಡಿದ ತಕ್ಷಣ ಇದನ್ನ ರೆಡಿ ಮಾಡಿಕೊಂಡು ನೀವೇನು ಮಾಡ್ಕೊಂಡಿದ್ದೀರ ಅದನ್ನ ಹಾಕಬೇಕು ಈ ಪ್ಲೇಟ್ ಒಳಗಡೆ. ಬಿಸಿ ಇದ್ದಾಗಲೇ ಹಾಕಿದ್ರೆ ಅದು ಸರಿ ಬರುತ್ತೆ. ನಾವು ಆರಿದ್ಮೇಲೆ ಅದು ಪಾತ್ರೆಯಲ್ಲೇ ಉಳ್ದಿರುತ್ತೆ, ಗಟ್ಟಿ ಆಗಿಬಿಡುತ್ತೆ. ಅದರಿಂದ ಬಿಸಿ ಇರುತ್ತಲ್ವ, ಆಗಲೇ ಇದನ್ನ ಪ್ಲೇಟ್ಗೆ ನಾವು ಶಿಫ್ಟ್ ಮಾಡ್ಕೋಬೇಕು. ಅದಾದಮೇಲೆ ಇದನ್ನ ಎರಡು ಕೈ ಸಹಾಯದಿಂದ ನೀವು ಎಲ್ಲ ಕಡೆ ಮಿಕ್ಸ್ ಮಾಡ್ಕೋಬೇಕು. ಎರಡು ಎಲ್ಲ ಕಡೆ ಸರಿ ಒಂದು ಬೇಕು ಅದು ಪ್ಲೇಟ್ಗೆ. ಅದಾದಮೇಲೆ ಈ ಥರ ಒಂದು ಸೋಟಿನ ಸಹಾಯದಿಂದ ಎಲ್ಲನೂ ಸಮ ಮಾಡ್ಕೊಳ್ಳಿ. ಒಂದೇ ಸಮ ಬರಬೇಕು ಎಲ್ಲ ಭಾಗದಲ್ಲೂ. ಒಂದು ಕಡೆ ದಪ್ಪ ಒಂದು ಕಡೆ ತೆಳುವಿದ್ರೆ ಅದು ಬೇಗ ಇದಾಗೋದಿಲ್ಲ ಅದು. ಅದರಿಂದ ಎಲ್ಲನೂ ಒಂದೇ ಸಮ ಇರಬೇಕು. ಆ ಥರ ಸೋಟಿನ ಸಹಾಯದಿಂದ ಸಮ ಮಾಡ್ಕೊಳ್ಳಿ. ಅದಾದಮೇಲೆ ನೀವು ಇದನ್ನ ರೂಮ್ ಟೆಂಪ್ರೇಚರಲ್ಲಾದರೂ ಇಡ್ಬೋದು, ಇಲ್ಲ ಮಧ್ಯಾಹ್ನ ಬಿಸಿಲಲ್ಲಾದರೂ ಸ್ವಲ್ಪ ಇದು ಮಾಡ್ಕೋಬೋದು, ಇಲ್ಲ ಫ್ರಿಜ್ ಇತ್ತಂದರೆ ಫ್ರಿಜ್ಜಲ್ಲಿ ಕೂಡ ಇಟ್ಕೊಂಡು ಅದನ್ನ ರೆಡಿ ಮಾಡ್ಕೋಬೋದು. ಇದನ್ನ ಹೀಗೆ ಕಟ್ ಮಾಡ್ಕೊಂಡು ತಿನ್ಬೇಕಂತೇನಿಲ್ಲ. ನೀವು ಬೇಕಾದರೆ ಇದನ್ನ ಚಿಕ್ಕದು ಈ ಬಾಕ್ಸ್ ಬರುತ್ತಲ್ಲ, ಅದಕ್ಕೆ ಇಟ್ಕೊಂಡು ಸ್ಪೂನಲ್ಲಿ ಬೇಕಾದ್ರೆ ತೊಗೋಬೋದು. ನಾನು ಇದೊಂದು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ, ಕ್ಯಾಂಡಿ ಥರ ಮಾಡ್ತಾಯಿರೋದು ಅಲ್ವಾ ಅಂದ್ಬಿಟ್ಟು ಈ ಥರ ಮಕ್ಕಳಿಗೆ ಚೆನ್ನಾಗಿರುತ್ತೆ, ಅವರು ಇಷ್ಟಪಡ್ತಾರೆ ಅಂದ್ಬಿಟ್ಟು ಈ ಥರ ಕಟ್ ಮಾಡಿ ಕ್ಯಾಂಡಿ ಥರ ಕೊಡ್ತಾಯಿರೋದು. ಇಲ್ಲಾಂದರೆ ನೀವು ಇದನ್ನ ಬೇಕಾದ್ರೆ ಈ ಮೊದಲಿಗೆಲ್ಲ ಅಂಗಡಿಲೆಲ್ಲ ಸಿಗ್ತಿತ್ತಲ್ವ, ಸ್ಪೂನ್ಗೆ ಹುಣ್ಸೆಹಣ್ಣು ಹಾಕ್ಬಿಟ್ಟು ಕವರೆಲ್ಲ ಹಾಕಿ ಕೊಡ್ತಿದ್ರಲ್ಲ, ಆ ಥರ ನೀವು ಕೂಡ ಸ್ಪೂನ್ಗೆ ಹಾಕಿ ಈ ಥರ ಕವರ್ ಮಾಡಿ ಕೂಡ ಕೊಡ್ಬೋದು. ಟೇಸ್ಟ್ ಬಗ್ಗೆ ಮಾತಾಡೋದಾದರೆ ಟೇಸ್ಟ್ ಮಾತ್ರ ಸಖತ್ತಾಗಿದೆ. ನನ್ನ ಮಗಂಗೂ ನನಗೂ ತುಂಬ ಇಷ್ಟ ಆಯಿತು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೆಸಿಪಿ ನಿಮಗೂ ಕೂಡ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. Thank you for watching.